ಎಲ್ಲರೂ ಪಿಂಕ್ ಸಾಸ್ ಪಾಸ್ತಾ ತಿಂದಿರ್ತೀರಿ, ಆದ್ರೆ ಪಿಂಕ್ ಆಗಿರೋ ಹೆಲ್ದಿ ಪಾಸ್ತಾ ಯಾರು ತಿಂದಿರೇನು? ಇಲ್ಲಲ್ಲ. ಅದಕ್ಕೆ ಇವತ್ತು ತುಂಬಾ ಸಿಂಪಲ್ ಮತ್ತು ಈಸಿ ಆಗಿರುವಂಥ ಮತ್ತು ಸೂಪರ್ ಹೆಲ್ದಿ ಆಗಿರುವಂಥ ಪಿಂಕ್ ಪಾಸ್ತಾನ ಮಾಡೋನು. ಇದನ್ನು ನಾನು ಬೀಟ್ರೂಟಿಂದ ಮಾಡೀನಿ. ನನ್ನ ಮಕ್ಳಿಗಂತೂ ಇದು ಭಾರಿ ಇಷ್ಟ ಆತ. ಸುಮ್ಮನೆ ಹೊರಗಿಂದ ತಂದು ಅದು ಮೈದಾ ಹಿಟ್ಟಲೆ ಮಾಡಿರ್ತಾರೆ, ಅದನ್ನು ತಂದು ಮನ್ಯಾಗ ಮಾಡೋದ್ಕಿನ್ನ ನೀವು ಜಾಸ್ತಿ ವೆಜಿಟೇಬಲ್ಸ್ ಹಾಕಿ ಮನ್ಯಾಗ ಈ ಪಾಸ್ತಾನ ಮಾಡಿಬಿಟ್ರೆ ಭಾರಿ ಹೆಲ್ದಿನೂ ಆಗಿರ್ತೈತಿ ಮತ್ತು ಟೇಸ್ಟಿನೂ ಆಗಿರ್ತೈತಿ. ಇಲ್ಲೇ ನಾನು ಒಂದು ಬೀಟ್ರೂಟನ್ನು ಬಾಯ್ಲ್ ಮಾಡಿಟ್ಕೊಂಡೀನಿ. ಅದನ್ನು ಸಣ್ಣಗೆ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಇಲ್ಲೇ ರವೆ ತೊಗೊಂಡೀನಿ, ಸಣ್ಣ ರವೆ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಸಣ್ಣಗೆ ಪೇಸ್ಟ್ ಮಾಡಿದ್ವಲ್ಲ ಆ ಬೀಟ್ರೂಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತ. ನೀವು ಎಕ್ಸ್ಟ್ರಾ ಏನು ನೀರು ಆ್ಯಡ್ ಮಾಡೋದು ಅವಶ್ಯಕತೆ ಇಲ್ಲ. ಸೊ ಒಂದು ಬೀಟ್ರೂಟ್ನಾಗ ಆಗುವಷ್ಟು ಅಂದ್ರೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿರ್ತೀವಲ್ಲ, ಸೊ ಅಷ್ಟಾದ್ರೆ ಸಾಕು. ಇದನ್ನ ಒಂದು ಫಿಫ್ಟೀನ್ ಮಿನಿಟ್ಸ್ ನಾವು ನೆನೆಯೋಕೆ ಬಿಡಬೇಕು. ನೆನೆಯೋಕೆ ಬಿಟ್ಟಾದಮೇಲೆ ಈಗ ಇಟೀಟ ಒಂದೆರಡು ಉಂಡೆ ಥರ ಮಾಡ್ಕೊಂಡ್ಬಿಟ್ಟು ಇದನ್ನು ತೆಳ್ಳಂಗೆ ಲಟ್ಟಿಸ್ರಿ. ನೋಡಿರಿ, ಈ ಥರ ತೆಳ್ಳಂಗೆ ಲಟ್ಟಿಸಿ ಇದನ್ನು ಚೌಕಂಗೆ ಕಟ್ ಮಾಡ್ಕೊಳ್ಳೋಣ ಅಂತ ಶಂಕರಪಾಳೆ ಶೇಪ್ನಾಗರ ಈ ಥರ ಅಥವಾ ಈ ಥರ ಚೌಕ್ನಂಗೆ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ನೀವು ಯಾವ ಶೇಪಾರ ಮಾಡ್ಬೋದು, ಡೈರೆಕ್ಟ್ ಒಂದು ಸ್ವಲ್ಪ ರೋಲ್ ಮಾಡಿನೂ ನೀವು ಡೈರೆಕ್ಟ್ ನೀರ್ನಾಗ ಬಾಯ್ಲ್ ಮಾಡ್ಬೋದು. ಇಲ್ಲ ಅಂದ್ರೆ ನಾ ಈ ಥರ ಮಾಡೀನಲ್ಲ, ಈ ಥರನೂ ನೀವು ಶೇಪ್ ಕೊಡ್ಬೋದು, ಅಂದ್ರೆ ಚಂದ ಕಾಣಿಸ್ತೈತಿ. ನೋಡಿ, ಸಿಂಪಲ್ಲಾಗಿ ಈ ಥರ ಇದನ್ನು ಮಾಡ್ಕೊಂಡ್ ಶೇಪ್ ಮಾಡ್ಕೊಂಬಿಟ್ರಂತೂ ಭಾರಿ ಈಸಿ ಆಗಿರ್ತೈತಿ. ಆಮೇಲೆ ಇನ್ನೊಂದು ಏನಂದ್ರೆ, ಇವು ಒಂದಕ್ಕೊಂದು ಕೂಡಬಾರ್ದಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕ್ರಷ್ಟೆ. ಒಂದು ಸ್ವಲ್ಪ ಒಂದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ರೆ ಸಾಕು, ಇವು ಒಂದಕ್ಕೊಂದು ಕೂಡ್ಕೊಳ್ಳೋಂಗೂ ಇಲ್ಲ. ಈಗ ನೀರನ್ನು ಬಾಯ್ಲ್ ಮಾಡೋಕ್ಕಿಟ್ಟಿದ್ದೆ. ನೀರು ಕುದಿ ಬಂದಮೇಲೆ ಅದಕ್ಕೊಂದು ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕ್ಬೇಕು. ಅಂದ್ರೆ ಇವು ಒಂದಕ್ಕೊಂದು ಜಿಗುಟಾಗಂಗಿಲ್ಲ, ಕುಡ್ಕೊಳ್ಳೋಂಗಿಲ್ಲ. ಈಗ ನೋಡಿರಿ, ನೀರೆಲ್ಲ ಬಾಯ್ಲ್ ಆಗಿ ಇದು ಕಲರ್ ಕೂಡ ಚೇಂಜ್ ಆಗೈತಿ. ಹಿಂಗಂದ್ರೆ ಆಲ್ರೆಡಿ ಇದೇನಾಗೈತಿ, ಚೆನ್ನಾಗಿ ಬೆಂದೈತಿ ಅಂತ ಅರ್ಥ. ಈಗ ನೋಡಿರಿ, ಇದು ನಾವು ಭಾಳ ಎಣ್ಣೆ ಹಾಕಿನೂ ಬೇಯ್ಸಂಗಿಲ್ಲ, ಏನಿಲ್ಲ. ಹೀಗಾಗಿ ಇದು ಹೆಲ್ದಿ ಕೂಡ ಇರ್ತೈತಿ. ಜಸ್ಟ್ ಬಾಯ್ಲ್ ಮಾಡ್ತೀವಿ ಅಷ್ಟೆ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಿಮ್ಗೆ ಯಾವ್ಯಾವ ಮಕ್ಳಿಗೆ ಯಾವ ಯಾವ ವೆಜಿಟೇಬಲ್ಸ್ ಇಷ್ಟ ಅಲ್ಲ ಎಲ್ಲ ವೆಜಿಟೇಬಲ್ಸನ್ನು ಹಾಕಿರಿ. ನಾ ಇಲ್ಲಿ ಕಾರ್ನ್, ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟನ್ನು ಹಾಕೀನಿ. ಹಾಕಿ ಒಂದು ಸ್ವಲ್ಪ ಏನು ಉಪ್ಪು ಹಾಕಿ ಇದನ್ನು ಬೇಯಿಸಾತೀನಿ. ಜಾಸ್ತಿ ಬೇಯಿಸೋದು ಬೇಡ, ಒಂದು ಎರಡು ನಿಮಿಷ ಅಷ್ಟು ಬೇಯಿಸ್ಬಿಟ್ರೆ ಸಾಕು. ಆಮೇಲೆ ನಿಮ್ಗೆ ಯಾವ್ದಾರ ಮನೇಲಿದ್ದ ಒಂದು ಸ್ವಲ್ಪ ಮಸಾಲೆ ಹಾಕಿರಿ. ಆಮೇಲೆ ಒಂದು ಸ್ವಲ್ಪ ಏನು ಕೊತ್ತಂಬರಿನ ಫಸ್ಟೇ ಹಾಕಿರಿ. ಆಮೇಲೆ ಲಾಸ್ಟಿಗೆ ಕೂಡ ಇನ್ನೂ ಸ್ವಲ್ಪ ಹಾಕೋಣಂತ. ಆಮೇಲೆ ಕೆಚಪ್ ಹಾಕಿದ್ದೀನಿ, ಒಂದು ಸ್ವಲ್ಪ ಕೆಂಪು ಖಾರ ಹಾಕೀನಿ. ಇದು ಮಕ್ಳಿಗೆ ಕೊಡೋದ್ರಿಂದ ನಾ ಫಸ್ಟ್ ಒಂದು ಸ್ವಲ್ಪ ಕೆಂಪು ಖಾರ ಹಾಕ್ಬಿಟ್ಟು ಅವ್ರಿಗೆ ತೆಗಿತೀನಿ, ಆಮೇಲೆ ನಮ್ಗೆ ಇನ್ನೊಂದು ಸ್ವಲ್ಪ ಬೇಕಂದ್ರೆ ಖಾರ ಹಾಕ್ಕೋತೀನಿ. ನೋಡ್ರಿ, ಒಟ್ಟು ಪಾಸ್ತಾ ಒಂದಕ್ಕೊಂದು ಅಂಟಂಗೆ ಇಲ್ಲ, ಅಷ್ಟು ಮಸ್ತಾಗಿರ್ತಾವೆ. ಇನ್ನೊಂದು ಹೊರಗಿಂದ ಒಂದು ವೇಳೆ ಅಂಟ್ಬೋದು ಹೊರತು ಇದು ಮನ್ಯಾಗ ಮಾಡಿದಂತೂ ಒಂದಕ್ಕೊಂದು ಒಟ್ಟು ಅಂಟಂಗಿಲ್ಲ. ಸೊ ಈ ಪಿಂಕ್ ಪಾಸ್ತಾನ ಹಾಕಿಬಿಟ್ಟು ಚೆನ್ನಾಗಿ ಕಡ್ಡಾಡ್ಸೀನಿ. ಈಗ ಒಂದು ಸ್ವಲ್ಪ ನಮಗೆ ಮಕ್ಳಿಗೆ ಗ್ರೇವಿ ಥರ ಬೇಕಂದ್ರೆ, ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಟೇಸ್ಟ್ ಆಗ್ಬೇಕಂತಂದ್ರೆ ನಾನಿಲ್ಲಿ ಚೀಸ್ ಹಾಕ್ಕೊಂಡೀನಿ. ಎರಡು ಚೀಸ್ ಸ್ಪ್ರೆಡ್ ಹಾಕೀನಿ. ಆಮೇಲೆ ಇದನ್ನು ಒಂದು ಎರಡು ನಿಮಿಷ ಇದೇ ಥರ ಚೀಸ್ ಕರ್ಗುವರ್ಗು ಒಂದು ಸ್ವಲ್ಪ ಫ್ರೈ ಮಾಡೋಣಂತ. ಆಮೇಲೆ ಇದಕ್ಕೆ ಬೇಕಂದರೆ ನೀವು ಆರ್ಗ್ಯಾನೋ ಹಾಕೀನಿ. ಇದು ನಿಮಗೆ ಬೇಕಂದ್ರೆ ಹಾಕ್ಬೋದು, ಇಲ್ಲಂದ್ರಿಲ್ಲ. ಜಸ್ಟ್ ನಾ ಟೇಸ್ಟಿಗೆ ಅಂತ ಹಾಕೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ವಿನೆಗರ್ ಇದ್ರೆ ವಿನೆಗರ್ ಹಾಕ್ರಿ, ಇಲ್ಲಾಂದ್ರೆ ನಾ ಒಂದು ಸ್ವಲ್ಪ ಲಿಂಬೆ ಹಣ್ಣು ಹಿಂಡೀನಿ. ಲಾಸ್ಟಿಗೆ ಬಾಯ್ಲ್ ಮಾಡಿರುವಂಥ ಒಂದು ಬಟ್ಲಷ್ಟು ಹಾಲು ಹಾಕಿ ಸಣ್ಣ ಫ್ಲೇಮ್ ಇಟ್ಕೊಂಡು ಒಂದು ಎರಡು ನಿಮಿಷ ಕುದಿಸಿದ್ರೆ ಸಾಕು. ಸೂಪರ್ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ನಮ್ಮದು ಬೀಟ್ರೂಟ್ ಪಿಂಕ್ ಪಾಸ್ತಾ ರೆಡಿಯಾಗಿರ್ತೈತಿ. ಇದು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಗಾರ್ನಿಷ್ ಮಾಡಿದ್ರೆ ಮುಗಿದು ಹೋತು, ರೆಡಿ ಟು ಸರ್ವ್.
ವೇದು ಪಾಸ್ತಾ.
ಇದನ್ನು ಬಿಸಿ ಬಿಸಿಯಾಗಿ ತಿಂದ್ರಂತೂ ಹ್ಞೂ ಅದ್ಭುತವಾಗಿರ್ತೈತಿ.
ಹೆಂಗಾಗೈತಮ್ಮ? ಸೂಪರ್. ಹ್ಞೂ, ಕರೇನಾ?
ಇದನ್ನು ಒಂದು ಸ್ವಲ್ಪ ಜಾಸ್ತಿ ಸ್ಪೈಸಿ ಮಾಡ್ಕೊಂಡೀನಿ. ಆಹಾ, ಬಿಸಿ ಬಿಸಿಯಾಗಿ ತಿಂದ್ರೆ ಹ್ಞೂ ಸಖತ್ತಾಗಿರ್ತೈತಿ. ನೀವು ಕೂಡ ಇದನ್ನು ಮನೆಯಲ್ಲಿ ಡೆಫಿನೆಟಾಗಿ ಟ್ರೈ ಮಾಡಿರಿ ಮತ್ತು ಹೆಂಗೆ ಬಂತಂತ ನನಗೆ ಕಮೆಂಟ್ ಮಾಡಿರಿ. And don't forget to like, share and subscribe. Thank you.